ಯೂಟ್ಯೂಬ್ ಚಾನಲಿನ ಸುದ್ದಿ ಸಮಾಚಾರ ಸರಣಿಯ 23ನೇ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಎಂದರೆ, ತಾವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿರಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿರಿ. ಔಷಧಿಯ ಮಹತ್ವ ರೋಗಿಗೆ ಮಾತ್ರ ಅರಿವಾಗುವಂತೆ ಅನ್ನದ ಮಹತ್ವ ಹಸಿದವನಿಗೆ ಅರಿವಾಗುತ್ತದೆ. ಅದೇ ರೀತಿ ನಾಮಸ್ಮರಣೆಯ ಮಹತ್ವ ಆಧ್ಯಾತ್ಮ ಜೀವಿಗೆ ಮಾತ್ರ ಗೊತ್ತಿರುತ್ತದೆ. ಈ ಅನುಭವವನ್ನು ಪ್ರತಿಯೊಬ್ಬರೂ ಸಾಕ್ಷಾತ್ಕರಿಸಿಕೊಳ್ಳಬೇಕೆಂದು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಶ್ರೀ ಸಂಸ್ಥಾನ ಮಠಕ್ಕೆ 550 ವರ್ಷಗಳು ತುಂಬಿದ ಸುಸಂದರ್ಭದಲ್ಲಿ ದೇಶಾದ್ಯಂತ 120 ಕೇಂದ್ರ ಹಾಗೂ 85ಕ್ಕಿಂತ ಅಧಿಕ ಉಪಕೇಂದ್ರಗಳಲ್ಲಿ 2024ರ ರಾಮನವಮಿಯಿಂದ ಪ್ರತಿ ದಿವಸ ಶ್ರೀ ರಾಮನಾಮ ತಾರಕ ಮಂತ್ರ ಜಪ ಅಭಿಯಾನವನ್ನು ನಡೆಸಲು ಅನುಗ್ರಹಿಸಿದ್ದು, ಪೂಜ್ಯ ಸ್ವಾಮೀಜಿಯವರು ಸಂಕಲ್ಪಿಸಿದ್ದ 550 ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಜಪ ಪಠಣ ಮುಗಿದಿದ್ದು, ಭಕ್ತ ಬಾಂಧವರು ವರ್ಷಾನುಗಟ್ಟಲೆ ನಿರಂತರವಾಗಿ ನಡೆದುಕೊಂಡು ಬಂದ ಈ ಅಭಿಯಾನದ ಸಮಾರೋಪ ಸಮಾರಂಭವನ್ನು ಬೇರೆ ಬೇರೆ ಕೇಂದ್ರದವರು ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಗೌರವಪೂರ್ವಕ ಕಾರ್ಯಕ್ರಮವನ್ನಾಗಿ ಆಯೋಜಿಸಿದ್ದಾರೆ. ಅದರಂತೆ ಬೆಂಗಳೂರಿನ ವಿಜಯನಗರದಲ್ಲಿದ್ದ nachiketha ಉಪಕೇಂದ್ರದಲ್ಲಿ ಇತ್ತೀಚೆಗೆ ಶ್ರೀರಾಮನಾಮ ಪಠಣ ಸನ್ಮಾನ ಸಮಾರಂಭ, ಪೂಜೆ ಇತ್ಯಾದಿ ಕಾರ್ಯಕ್ರಮಗಳೊಂದಿಗೆ ಭಾರೀ ಸಂಭ್ರಮದೊಂದಿಗೆ ಸಂಪನ್ನಗೊಂಡಿತು. ಪರಮಪೂಜ್ಯ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀ sri vidyadeesh thirth ಸ್ವಾಮೀಜಿಯವರ ಆದೇಶದಂತೆ nachiketha ಕೇಂದ್ರದಲ್ಲಿ ತಾರೀಕು 17/4/2024ರ ರಾಮನವಮಿಯಂದು ಪ್ರಾರಂಭವಾದ ಶ್ರೀರಾಮನಾಮ ತಾರಕ ಮಂತ್ರ ಜಪ ಅಭಿಯಾನವು 18/10/2025ರಂದು 550 ದಿನಗಳ ನಂತರ ಮುಕ್ತಾಯಗೊಂಡಿತು. ಈ ಅಭಿಯಾನವು ಭಾರತದಾದ್ಯಂತ 200ಕ್ಕೂ ಮಿಕ್ಕಿ ಕೇಂದ್ರ ಉಪಕೇಂದ್ರಗಳಲ್ಲಿ ನಡೆದಿದ್ದು, ಕೆಲವು ಕೇಂದ್ರಗಳಲ್ಲಿ ದಿನನಿತ್ಯ, ಮತ್ತೆ ಕೆಲವು ಕಡೆ ವಾರಕ್ಕೊಮ್ಮೆ ಹಾಗೂ ಮತ್ತೆ ಕೆಲವೆಡೆ ಬೇರೆ ಬೇರೆ ಮಧ್ಯಂತರ ಆವರ್ತನಗಳಲ್ಲಿ ನಡೆದಿದ್ದು, ನಮ್ಮ GSB ಸಮಾಜ ಬಾಂಧವರಲ್ಲಿ ವಿಶೇಷ ಆಕರ್ಷಣೆ ಉಂಟು ಮಾಡಿ ಸಂಚಲನ ಸೃಷ್ಟಿಸಿತ್ತು. ಸಮಾಜದ ಎಲ್ಲ ಸ್ತರಗಳ ಬಾಂಧವರನ್ನು ಒಂದೆಡೆ ಸೇರಿಸುವ ಹಾಗೂ ಒಂದುಗೂಡಿಸುವ ಕೆಲಸಕ್ಕೆ ಸ್ಫೂರ್ತಿ ಬಿಂದುವಾಗಿ ಪರಿಣಮಿಸಿದೆ. ಇದೇ ದಿಶೆಯಲ್ಲಿ ಬೆಂಗಳೂರಿನ nachiketha ಉಪಕೇಂದ್ರದಲ್ಲಿ ಕಳೆದ 71ನೇ ಭಾನುವಾರದಂದು ಈ ಅಭಿಯಾನದಡಿಯಲ್ಲಿ ಜಪವನ್ನು ನಿರಂತರವಾಗಿ ನಡೆಸಿ ಜಪಾರಂಭಿಸುವ ಪೂರ್ವದಲ್ಲಿ ಸಂಕಲ್ಪಿಸಿದ್ದ ಗುರಿ 1.5 ಕೋಟಿ ಜಪಗಳನ್ನು ಮುಗಿಸಿದ್ದಾರೆ. ತತ್ಸಂಬಂಧ ಶ್ರೀರಾಮನಾಮ ತಾರಕ ಮಂತ್ರ ಜಪದ ಸಮಾರೋಪ ಸಮಾರಂಭದ ಸಂಭ್ರಮಾಚರಣೆ ಇತ್ತೀಚೆಗೆ ವಿಜೃಂಭಣೆಯಿಂದ ನಡೆಸಲಾಯಿತು.
ಆ ದಿವಸ ಆರಂಭದಲ್ಲಿ ಸಂಜೆ 5:30ರ ತನಕ ಸಾಮೂಹಿಕವಾಗಿ ಶ್ರೀ ರಾಮನಾಮ ಜಪ ಪಠಿಸಲಾಯಿತು. ನಂತರ ಸ್ವಾಗತ ಭಾಷಣದೊಂದಿಗೆ ಸಭಾ ಕಾರ್ಯಕ್ರಮ ಆರಂಭವಾಯಿತು. ಶ್ರೀರಾಮನಾಮ ತಾರಕ ಮಂತ್ರ ಜಪ ಹಾಗೂ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಮಠದ ಸಾರ್ಧ ಪಂಚ ಶತಮಾನೋತ್ಸವ ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ ಪರ್ತಗಾಳಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿರುವ ಕಾರ್ಯಕ್ರಮಗಳ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಸಭೆಗೆ ನೀಡಲಾಯಿತು. ಮೊದಲಿಗೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ದ್ವಾರಕನಾಥ ಭವನದ ಪ್ರತಿನಿಧಿ ಹಾಗೂ ಸಾರ್ಧ ಪಂಚಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಸಕ್ರಿಯರಾಗಿರುವ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಪರಮಾಪ್ತರಲ್ಲಿ ಒಬ್ಬರಾಗಿರುವ ಶ್ರೀ ಅಣ್ಣಪ್ಪ ಕಾಮತ್ ಅವರನ್ನು ಅವರ ಸಾಧನೆಯನ್ನು ಸ್ಮರಿಸಿ ಶ್ರೀ ನರಸಿಂಹ ಶೆಣೈಯವರು ಆತ್ಮೀಯವಾಗಿ ಸನ್ಮಾನಿಸಿದರು. ಸನ್ಮಾನದ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸಿದ ಶ್ರೀ ಅಣ್ಣಪ್ಪ ಕಾಮತ್ರವರು ಗುರು ಸಂದೇಶದೊಂದಿಗೆ ಸರ್ವ ಬಾಂಧವರನ್ನು ಪರ್ತಗಾಳಿ ಸಮಾರಂಭಕ್ಕೆ ಆಮಂತ್ರಿಸಿದರು. ಈ ಸಮಾರಂಭಕ್ಕೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರನ್ನು ಆಮಂತ್ರಿಸಿರುವುದನ್ನು ಪುನರುಚ್ಚರಿಸಿ ಸರ್ವರೂ ಪಾಲ್ಗೊಳ್ಳಬೇಕೆಂದು ಕರೆ ನೀಡಿ ಆಮಂತ್ರಣ ಪತ್ರವನ್ನು nachiketha ಉಪಕೇಂದ್ರಕ್ಕೆ ನೀಡಿದರು. ನಂತರ ಮತ್ತಷ್ಟು ಹೊತ್ತು ಶ್ರೀರಾಮನಾಮ ಜಪಪಠನ ನಡೆಯಿತು. ಆನಂತರ ಶ್ರೀರಾಮ ಭಕ್ತರ ಗೌರವಾರ್ಪಣಾ ಕಾರ್ಯಕ್ರಮ ಮುಂದುವರಿಯಿತು. ಎರಡನೇದಾಗಿ nachiketha ಕೇಂದ್ರದ ಶ್ರೀಯುತ ನರಸಿಂಹಶೆಣೈಯವರನ್ನು ಸಮಾಜದ ಹಿರಿಯ ಸದಸ್ಯರಾದ ಶ್ರೀ ರಾಮಚಂದ್ರ ಕಿಣಿಯವರು ಸನ್ಮಾನಿಸಿದರು. ಶ್ರೀ ಕಿಣಿಯವರು ಸನ್ಮಾನಿತರ ಕಿರು ಪರಿಚಯ, ಅವರ ಸೇವಾ ಪ್ರವೃತ್ತಿ, ನಡೆಸುವ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ವಿವರಿಸಿ ಅವರು ನಮ್ಮ ಜಪ ಅಭಿಯಾನದುದ್ದಕ್ಕೂ ತಮ್ಮ ಶಾಲಾ ಕಟ್ಟಡ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ನೀಡಿ ಸಹಕರಿಸಿದ್ದನ್ನು ನೆನಪಿಸಿ ಅವರಿಗೆ ವಿಶಿಷ್ಟ ಶ್ರೀ ರಾಮಭಕ್ತ ಪ್ರಶಸ್ತಿ ಪತ್ರವನ್ನು ಕೊಟ್ಟು ಮೈಸೂರು ಪೇಟವನ್ನಿತ್ತು ಶಾಲು ಹೊದಿಸಿ ಹೂಹಾರವನ್ನು ಹಾಕಿ ಫಲಸಂಬೂಲಗಳ ಕೊಡುಗೆಯನ್ನಿತ್ತು ಗೌರವಪೂರ್ಣವಾಗಿ ಅಭಿನಂದಿಸಿದರು. ಮೂರನೆಯವರಾಗಿ ಶ್ರೀಯುತ ಅಶೋಕ್ ಮಲ್ಯ ಅವರನ್ನು ಶ್ರೀಯುತ ಎಜಿ ಪೈ ಅವರು ಹಾರ್ದಿಕವಾಗಿ ಸನ್ಮಾನಿಸಿದರು. 70ರ ಹರೆಯದಲ್ಲಿಯೂ ಕುಂದದ ಉತ್ಸಾಹದಿಂದ ಸಮಯಕ್ಕನುಗುಣವಾದ ಸಹಾಯ ಬರಲು ಹಾಗೂ ಗುರಿ ತಲುಪಲು ಸಹಕರಿಸಿದ್ದನ್ನು ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ಸ್ಮರಿಸಲಾಯಿತು. ನಾಲ್ಕನೆಯವರಾಗಿ ಸನ್ಮಾನಿತರಾದವರು ಶ್ರೀ ದಯಾನಂದ ಶೆಟ್ಟಿಯಾರವರು. ಇವರನ್ನು ಶ್ರೀ ಗಣೇಶ್ ಕಿಣಿಯವರು ಸನ್ಮಾನಿಸಿದರು. ಆಧ್ಯಾತ್ಮಿಕತೆಯ ಶಿಖರವಾಗಿರುವ ಶ್ರೀ ಶೆಟ್ಟಿಯಾರವರು ಬೆಂಗಳೂರಿನ ಎಲ್ಲ ಕೇಂದ್ರ ಉಪಕೇಂದ್ರಗಳಲ್ಲೂ ಜಪ ಸಂಚಾಲಕರಾಗಿ ತಮ್ಮ ಛಾಪು ಮೂಡಿಸಿದ ಅಪ್ರತಿಮ ರಾಮಭಕ್ತ ಎಂದು ಅವರ ಸಾಧನೆಯನ್ನು ಈ ಸಂದರ್ಭದಲ್ಲಿ ಸ್ಮರಿಸಲಾಯಿತು. ಅನಂತರ ಪುರಸ್ಕೃತರಾದವರು ಶ್ರೀ ಕಮಲಾಕ್ಷ ಕಿಣಿಯವರು. ಕೀರ್ತಿ ಪ್ರಶಸ್ತಿ ಪುರಸ್ಕಾರಕ್ಕೆ ಹಾತೊರೆಯದೆ ಕೇವಲ ತಮ್ಮ ಕಾಯಕದಲ್ಲಿಯೇ ಪರಮಾತ್ಮನನ್ನು ಕಂಡವರಿವರು. ದಶಕಗಳ ಹಿಂದೆ ಕಾಮಾಕ್ಷಿ ಕ್ಯಾಟರರ್ಸ್ ಸಂಸ್ಥೆಯನ್ನು ಸ್ಥಾಪಿಸಿ ಬೆಂಗಳೂರಿನಲ್ಲಿಯೇ ಮನೆಮಾತಾಗಿದ್ದಾರೆ. ಎಲ್ಲ ರೀತಿಯ ಸಮಾರಂಭಗಳಿಗೆ ತಮ್ಮ ಸಂಸ್ಥೆಯಿಂದ ಶುಚಿರುಚಿಯಾದ ಊಟೋಪಚಾರವನ್ನು ಒದಗಿಸಿ ಬೆಂಗಳೂರಿಗೆ ಚಿರಪರಿಚಿತರಾಗಿದ್ದಾರೆ.
nachiketha ಜಪಕೇಂದ್ರಕ್ಕೂ ನಿರಂತರವಾಗಿ ಇವರೇ ಉಪಹಾರವನ್ನು ಪೂರೈಸಿದ್ದಾರೆ. ಮಾತ್ರವಲ್ಲದೆ ಭಜನೆ ಹಾಗೂ ಇತರ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿಯೂ ಹಾರ್ಮೋನಿಯಂ ಅಥವಾ ತಬಲಾ ನುಡಿಸಿ ರಾಮ ಭಜನೆ ಮಾಡುವ ರಾಮಭಕ್ತರು. ಸ್ವಸಮಾಜ, ಕೊಂಕಣಿ ಭಾಷೆ, ಧಾರ್ಮಿಕ ಕಾರ್ಯಗಳಿಗೆ ಧಾರಾಳವಾಗಿ ಧನ ಸಹಾಯವನ್ನು ನೀಡಿದ್ದಾರೆ ಎಂದು ಶ್ರೀ ಕಮಲಾ ಕಿಣಿಯವರನ್ನು ಪರಿಚಯಿಸಿ ಶ್ರೀ I Janardhan ಕಿಣಿಯವರು ಇವರನ್ನು ಸನ್ಮಾನಿಸಿದರು. ಕೊನೆಯದಾಗಿ ಊಟದಲ್ಲಿ ಕೊಡುವ ಸಿಹಿ ವ್ಯಂಜನದಂತೆ ಸನ್ಮಾನಿತರಾದವರು ಶ್ರೀಯುತ ಸುರೇಶ್ ಶೆಣ್ವಿಯವರು. ಇವರು nachiketha ಉಪಕೇಂದ್ರದ ಸೂತ್ರಧಾರರಾಗಿದ್ದರು. ಬ್ಯಾಂಕಿನಲ್ಲಿ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ ಅನುಭವದಿಂದ ಸಮಾಜ ಬಾಂಧವರನ್ನು ಒಗ್ಗೂಡಿಸಿ ನಿರಂತರವಾಗಿ ಸಮಾಜ ಬಾಂಧವರು ಜಪಪಠಣದಲ್ಲಿ ಪಾಲ್ಗೊಳ್ಳುವಂತೆ ನೋಡಿಕೊಂಡು ಸಂಕಲ್ಪಿತ ಗುರಿ ತಲುಪಲು ಹಾಗೂ ಶ್ರೀ ರಾಮ ಜಪಕ್ಕೆ ಅಡ್ಡಿ ಆತಂಕ ಬಾರದಂತೆ ನೋಡಿಕೊಂಡರು. ನಮ್ಮ ರಾಮ ಜೊತೆಯಲ್ಲಿ ಹನುಮ, ನಮ್ಮ ರಾಮನೊಂದಿಗೆ ನಾವು ಫೋಟೋ, ಶ್ರೀರಾಮನ ಬ್ಯಾಡ್ಜ್, ಕಾರ್ಯಕ್ರಮದ ನಿರ್ಮಾಪಕ, ನಿರ್ದೇಶಕ, ಫೋಟೋಗ್ರಾಫರ್, ನಾಯಕ ಎಲ್ಲವೂ ಆಗಿ ಅತಿ ಸಾಮಾನ್ಯ ಸ್ವಯಂ ಸೇವಕರಂತೆ ಎಲ್ಲರ ಒಡನಾಡಿಯಾಗಿದ್ದ ಸಜ್ಜನ ರಾಮಭಕ್ತರಿವರು ಎಂದು ಶ್ರೀ ಶೇಣ್ವಿಯವರ ಗುಣಗಾನಗೈದು ಶ್ರೀ ಸುದರ್ಶನ್ ಶಾನ್ಭಾಗ್ ಅವರು ಶೇಣ್ವಿಯವರನ್ನು ಆತ್ಮೀಯವಾಗಿ ಶಾಲು ಹೊದಿಸಿ ಹಾರ ಹಾಕಿ ಸ್ಮರಣಿಕೆ ನೀಡಿ ಸನ್ಮಾನಿಸಿದರು. ಸನ್ಮಾನಿತರೆಲ್ಲ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ತಮ್ಮ ಧನ್ಯತಾ ಭಾವವನ್ನು ಪ್ರಕಟಪಡಿಸಿದರು. ನಮ್ಮೆಲ್ಲರ ಪ್ರೀತಿಯ ಪ್ರಭು ಶ್ರೀರಾಮನೊಂದಿಗೆ ತಾವು ಈ ಜಪ ಅಭಿಯಾನದಲ್ಲಿ ಜೋಡಿಸಿಕೊಂಡ ಬಗ್ಗೆ ಸಂಪೂರ್ಣ ಸಂತೋಷವನ್ನು ವ್ಯಕ್ತಪಡಿಸಿ ತಮ್ಮೊಂದಿಗೆ ಪೂರ್ಣ ಪ್ರಮಾಣದಲ್ಲಿ ಸ್ಪಂದಿಸಿದ, ಕೈ ಜೋಡಿಸಿದ ಎಲ್ಲ ಜಾಪಕರಿಗೆ ಧನ್ಯವಾದ ಪ್ರಕಟಪಡಿಸಿದರು ಹಾಗೂ ಈ ರೀತಿಯ ಅವಕಾಶವನ್ನು ಒದಗಿಸಿಕೊಟ್ಟ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಕೃಪಾಶೀರ್ವಾದಗಳನ್ನು ಕೊಂಡಾಡಿದರು. ಶೋಭಾ ವೆಂಕಟೇಶ್ ಶಾನ್ಭಾಗ್ ಅವರ ಸ್ವಾಗತ ಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಈ ಸಂದರ್ಭದಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡ ರಂಗನಾಥ್ ಶೆಣೈಯವರು ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದೊಂದಿಗಿನ ತಮ್ಮ ಸಂಬಂಧಗಳನ್ನು ನೆನಪಿಸಿಕೊಂಡರೆ, ಶ್ರೀಮತಿ ಶಶಿಕಲಾ ರಂಗನಾಥ್ ಶೆಣೈಯವರು ಅಭಿಯಾನದೊಂದಿಗೆ ಭಾಗವಹಿಸಲು ಅವಕಾಶ ದೊರಕಿದ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದರು. ಸಾಧನಾ ಕಿಣಿಯವರು, ಶ್ರೀಮತಿ ಗಜಾನನ್ ನಾಯಕ್ ಹಾಗೂ ಗಾಯತ್ರಿ ದೇಸಾಯಿ ಅವರು ರಾಮ ಭಜನೆ ಮಾಡಿ ಸಂತೋಷ ವ್ಯಕ್ತಪಡಿಸಿದರು. ಅನಂತರ ಪಣತೆ ದೀಪಗಳನ್ನು ಪ್ರಜ್ವಲಿಸಿ ಮಾತೆಯರೆಲ್ಲ ಪೂಜಾ ಭಜನೆಗಳೊಂದಿಗೆ ದೇವರಿಗೆ ಭಕ್ತಿಪೂರ್ವಕವಾಗಿ ಆರತಿ ಎತ್ತಿ ಕೃತಜ್ಞರಾದರು. ಅಂದು ಕೇಂದ್ರದೆಲ್ಲೆಡೆ ಸಾಮೂಹಿಕ ಹಬ್ಬದ ವಾತಾವರಣ, ಭಜನೆ, ದೀಪಾರ್ಪಣೆ, ಶಂಖನಾದ, ಜಾಕಟೆ ಧ್ವನಿ, ಭಾವಪೂರ್ಣ ಭಕ್ತಿಯ ಪ್ರದರ್ಶನ, ಎಲ್ಲೆಲ್ಲೂ ಸಂಭ್ರಮ ಮತ್ತು ಎಲ್ಲರಲ್ಲೂ ಧನ್ಯತಾ ಭಾವ ಮೇಳೈಸಿತ್ತು. ಧಾರ್ಮಿಕ ಸಮಾರಂಭದ ಅಲೌಕಿಕ ಅನುಭವ ಭಾಗವಹಿಸಿದವರೆಲ್ಲರಿಗೂ ದೊರಕಿತು. ಅಶೋಕ್ ಮಲ್ಯರಿಂದ ಮಂಗಳಾರತಿ, ಸಮಾಜದ ಭೋಜನ ಪ್ರಸಾದ ವಿತರಿಸಲಾಯಿತು ಹಾಗೂ ವೈಶಿಷ್ಟ್ಯಪೂರ್ಣವಾದ nachiketha ಮಾದರಿಯ ಹರಾಜು ಗೆದ್ದು ಜಯಶೀಲರಾದ ಶ್ರೀಮತಿ ಅಪರ್ಣಾ ಶೇಣ್ವಿ, ಶ್ರೀ ಅನಿಲ್ ಶೇಣ್ವಿ ಕುಟುಂಬಕ್ಕೆ ಅದನ್ನು ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಡಿದ ಪುಷ್ಪಾಲಂಕಾರ, ರಂಗೋಲಿ ಎಲ್ಲರನ್ನೂ ಆಕರ್ಷಿಸಿ ಮಂತ್ರಮುಗ್ಧಗೊಳಿಸಿದವು. 150ಕ್ಕಿಂತ ಅಧಿಕ ಶ್ರೀ ರಾಮಜಪಿಕರು ಉಪಸ್ಥಿತರಿದ್ದು ವೈಭವದ ಸಮಾರಂಭಕ್ಕೆ ಸಾಕ್ಷಿಯಾದರು.
ಇಲ್ಲಿಗೆ Saraswati Prabha ಯೂಟ್ಯೂಬ್ ಚಾನಲ್ ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಕ್ತಾಯವಾಯಿತು. ಸಂಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.